ಹೇಳಿದ್ರು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಒಂದು ವರ್ಕ್ is worship ಅಂತ ಒಂದು ಪಾಠ ಇತ್ತು. ಆ ಪಾಠದ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥ ಸಂದರ್ಭದಲ್ಲಿ ಅವರು ದೇವರುಗಳ ಬಗ್ಗೆ ಮಾತಾಡಿದ್ದಾರೆ ಹೊರತು ಬೇರೆ ಇಂಥ ಘಟನೆಗಳ ಬಗ್ಗೆ ಏನೂ ಇದುವರೆಗೆ ಮಾತಾಡಿದ್ದು ನನ್ನ ಗಮನದಲ್ಲಿ ಇಲ್ಲ. ಹಾಗಾಗಿ ಈಗ ಕೆಲವು ಪೇರೆಂಟ್ಸ್ಗಳು ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರು ದೇವರ ಬಗ್ಗೆ ಅವಹೇಳನೆ ಮಾಡಿದ್ದಾರೆ, ಈ ಬಗ್ಗೆ ಸ್ವಲ್ಪ ನೀವು ತನಿಖೆ ಮಾಡಬೇಕು ಅಂತ ಕೇಳಿಕೊಂಡಿದ್ದಾರೆ.
ಲಾಸ್ಟ್ ಫೈವ್ ಇಯರ್ಸ್ ಇಂದ ಮಾಡ್ತಾ ಇದ್ದಾರೆ, ಐದು ವರ್ಷದಿಂದ ಮಾಡ್ತಾ ಇದ್ದಾರೆ.
ನಾನು ಸೋಮವಾರ ದಿವಸ ಮಕ್ಕಳ ಹತ್ರವೂ ಮಾತಾಡ್ತೇನೆ, ಸಿಸ್ಟರ್ ಹತ್ರವೂ ಮಾತಾಡ್ತೇನೆ, ಯಾರು ಟೀಚರ್ ಅವ್ರ ಹತ್ರವೂ ಮಾತಾಡ್ತೇನೆ. ವಿಷಯ ತಿಳ್ಕೊಂಡು ಆ ಬಗ್ಗೆ ವಿಚಾರ ಮಾಡಿ ಮತ್ತೆ ಒಂದು ತೀರ್ಮಾನಕ್ಕೆ ಬರ್ತೇನೆ ಅಂತ ಮಾತನ್ನು ಹೇಳಿದೆ. ಅದರ ಮಧ್ಯದಲ್ಲಿ ಕೆಲವು ಯುವಕರು ಮತ್ತು ಕೆಲವು ಪೇರೆಂಟ್ಸ್ಗಳು ಬಂದು ಭೇಟಿ ಮಾಡಿ ಅವರಿಗೆ ನೀವು ಈಗಾಗಲೇ ಸಸ್ಪೆಂಡ್ ಮಾಡಬೇಕು ಟೀಚರ್ ಎಲ್ಲ ಕೇಳಿಕೊಂಡಿದ್ದಾರೆ.
ಸಸ್ಪೆಂಡ್ ಮಾಡಲೇಬೇಕು, ಸಸ್ಪೆಂಡ್ ಮಾಡಲೇಬೇಕು, ಸಸ್ಪೆಂಡ್ ಮಾಡದ್ರೆ ಬಿಡುದಿಲ್ಲ.
ಅದಕ್ಕೆ ಅವ್ರು ಹೇಳಿದ್ದಾರೆ, ತನಿಖೆ ಮಾಡೋದು ಫಸ್ಟ್, ತನಿಖೆ ಮಾಡೋದು ಫಸ್ಟ್, ತನಿಖೆ ತನಿಖೆ ಆದ ಮೇಲೆ ಬೇರೆ ಏನು ವಿಚಾರ ಇದೆ ಅದು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಯಾವುದೇ ವಿಚಾರ ಬಗ್ಗೆ ತನಿಖೆ ಆಗಬೇಕಾದ್ರೆ ಅಲ್ಲಿ ಅಲ್ಲಿ ಏನಾದರೂ ಒಂದು ತನಿಖೆ ಆಗಬೇಕು ಮೊದಲು, ಯಾವುದೇ ವಿಚಾರ ಇರಲಿ. ಈಗ ಕೊಲೆ ಮಾಡಿದವನಿಗೆ ಮರಣದಂಡನೆ ಕೊಡಬೇಕಾದ್ರೆ, ಶಿಕ್ಷೆ ಕೊಡಬೇಕಾದ್ರೆ ಅದು ಪ್ರೂವ್ ಮಾಡಬೇಕಾಗುತ್ತೆ. ಅದಕ್ಕೆ ಅವರು ತನಿಖೆ ಮಾಡ್ತಾರೆ. ತನಿಖೆ ಮಾಡಿದ ಮೇಲೆ ಈ ಬಗ್ಗೆ ಕ್ರಮ ತೆಗೆ ತನಿಖೆಯಲ್ಲಿ ಏನು ಬರ್ತದೆ ನೋಡೋಣ.
ಸಣ್ಣ ಮಕ್ಕಳು ಸುಳ್ಳು ಹೇಳ್ತಾರ?
ತನಿಖೆ ಬರುವವರೆಗೆ ವೆಯ್ಟ್.
ಸಣ್ಣ ಮಕ್ಕಳು ಸುಳ್ಳು ಹೇಳ್ತಾರ ಮನೆಗೆ?